ಸ್ನೇಹಿತರೆ, ಬೆಳಗ್ಗೆನೆ ಇವಾಗ ಊಟ ನಡೀತಾ ಇದೆ. ಟೈಮ್ ಆಗಿದೆ ಇವಾಗ 8 ಗಂಟೆ. ಶಾಲೆ ಕೂಡ ಲೇಟ್ ಆಗುತ್ತೆ. ಆದ್ರೂ ಕೂಡ ನಮ್ಮ ಹೊಲ ಏನು ದೂರ ಇಲ್ಲ, ಆದರೂ ಸ್ವಲ್ಪ ಜಲ್ದಿ ಹೋಗಿ ಬರ್ತೀವಿ ಹೊಲಕ್ಕೆ. ಬೆಳಗ್ಗೆ ಊಟ ಮಾಡದೆ ದೇವರಾಜ ಹೊರಗಡೆ ಹೋಗೋದಿಲ್ಲ. ಅನ್ನ ಮತ್ತು ಬದನೆಕಾಯಿ ಪಲ್ಯ ಮಾಡಿದ್ದಾರೆ ಇವತ್ತು ನಮ್ಮ ಮನೆಯಲ್ಲಿ. ನೋಡಿ, ಈ ಬೆಕ್ಕು ಕೂಡ ಬಂತು ಇವಾಗ. ಕರೆಕ್ಟ್ ಟೈಮಿಗೆ ಊಟ ಮಾಡುವಾಗ ಬರುತ್ತೆ ಅದು. ಅಂದ್ರೆ ವೆಂಕಟೇಶ ಊಟ ಮಾಡ್ತಾನೆ. ಶಾಲೆಗೆ ಹೋಗೋ ಡ್ರೆಸ್ ಕೂಡ ರೆಡಿ ಹಾಕೊಂಡ್ಬಿಟ್ಟು ರೆಡಿ ಆಗಿದ್ದಾನೆ. ಇವಾಗ ಟೈಮ್ 8:30 ಆಗ್ತಾ ಇದೆ. ಇವಾಗ ಏನಿದೆಪ್ಪ ಅಂದ್ರೆ ಹೊಲಕ್ಕೆ ಹೋಗಲು ರೆಡಿ ಆಗಿದ್ವಿ. 9 ಗಂಟೆಗೆಲ್ಲ ಶಾಲೆಗೆ ಹೋಗ್ತಾನೆ ದೇವರಾಜ. ಹೊಲದಲ್ಲಿ ಒಂದೇನಿಲ್ಲ, ಸ್ವಲ್ಪ ಮೋಟ್ರ್ ಸ್ಟಾರ್ಟ್ ಮಾಡಿಬಿಟ್ಟು ಒಂದು ಡ್ರಮ್ ನೀರು ತುಂಬೋದಿದೆ. ಎದಕ್ಕೆ ಅದು ಕೊಡ್ಲಿ? ಕಟ್ಟಿಗೆ ಹಾಕಕ್ಕ.
ಸ್ನೇಹಿತರೆ, ನಾವಿವಾಗ ಹೊಲಕ್ಕೆ ಬಂದಿದ್ವಿ.
ರಾತ್ರಿ ಪೂರಾ ಸಣ್ಣಾಗಿ ಜಿನಿ ಜಿನಿ ಮಳೆ ಬಿದ್ದಿದೆ. ಸ್ನೇಹಿತರೆ, ಕರೆಂಟ್ ಅಂತೂ ಬಂದೇ ಇಲ್ಲ. ಯಾಕೋ ಗೊತ್ತಿಲ್ಲ, ಕರೆಂಟ್ ಕರೆಕ್ಟ್ ಟೈಮಿಗೆ ಕೊಡ್ತಾ ಇಲ್ಲ. ಇದೇ ತರ ಆದ್ರೆ ರೈತರು ಹೆಂಗ್ ಕೆಲಸ ಮಾಡ್ಬೇಕು ಹೇಳಿ?
ಇವಾಗ ಟೈಮು 9 ಗಂಟೆ ಆಗಿ ಕುಂತಿದೆ. ಹೊಲ್ದಾಗ ಕರೆಂಟ್ ಅಂತೂ ಬಂದಿಲ್ಲ. ನಾನು ಇವಾಗ ಸಾಲಿಗೆ ಹೋಗ್ಬೇಕು, ಟೈಮ್ ಆಗಿ ಕುಂತಿದ್ದೆ 9 ಗಂಟೆ. ಇವಾಗ ನಾವು ಮನೆಗೆ ಹೊಂಟಿದ್ವಿ. ಮಳೆ ನೋಡಿ ಇನ್ನ ಹನಿ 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 ಬರ ಕುಂತಿದೆ.
ಸ್ನೇಹಿತರೆ, ಇವಾಗ ಹೊಲಕ್ಕೆ ಹೋಗಿ ಬಂದಿದೀವಿ. ಕರೆಂಟ್ ಬಂದಿಲ್ಲ. ಕರೆಂಟ್ ಬಂದ್ರೆ ತುಂಬಾ ಕೆಲಸ ಇತ್ತು. ಸ್ವಲ್ಪ ಡ್ರಮ್ಮಿಗೆ ನೀರು ತುಂಬಬೇಕಾಗಿತ್ತು, ಸ್ವಲ್ಪ ಬೇರೆ ಬೇರೆ ಕೆಲಸ ಇತ್ತು. ಇವತ್ತು ಕರೆಂಟ್ ಬಂದಿಲ್ಲ, ಅದ್ರಗೋಸ್ಕರ ಮನೆಗೆ ಬಂದಿದ್ವಿ. ನೋಡ್ರಿ, ಇಲ್ಲಿ ಮೊಬೈಲ್ನ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ ನೋಡ್ರಿ. ನಾವೆಲ್ಲ ಹೊಲಕ್ಕೆ ಅದು ತಿರುಗಾಡಿ ಬರ್ತೀವಿ. ಬೆಳಗ್ಗೆ 8 ಗಂಟೆಗೆ ವೈಟ್ ವೈಟ್ ಏನದ ಡ್ರೆಸ್ನ ಹಾಕೊಂಡು ರೆಡಿ.
ನೀರ ತುಂಬಿ.
ಹಾ.
ನೀರ ತುಂಬಿಲ್ಲ ಮತ್ತೆ.
ನೀರ್ ತುಂಬಿದೇನ? ನೀರ್ ತುಂಬಿ ಮನೇನ್ ಕೆಲಸ ಮಾಡ್ಯಾನಂತ. ಈ ಅಮ್ಮ ಅಂತ ಏನಿಲ್ಲ, ಶಾಲೆಗೆ ಹೋಗೋವರೆಗೂ ಏನಾದ್ರೂ ಒಂದು ಕೆಲಸ ಮಾಡ್ತಾ ಇರ್ತಾಳ. ಹಂಗೆ ಇವತ್ತು ಬೆಂಡಿಕಾಯಿ ಹರಿಬೇಕು. ಬೆಂಡಿಕಾಯಿ ಏನಿದೆ ಆರೇಳು ಪೇಟಿ ಹೊಂಡುತ್ತೆ. ಯಾಕೆ ಹೋಗಿಲ್ಲ ಇಷ್ಟೊತ್ತಿನ ತನಕ? ಈಗ ನಿನಗೆ ಸಾಲಿಗೆ ಬಿಟ್ಟು ಬರ್ಬೇಕು, ನಾನು ಹೊಲ್ದಾಗ ಕೆಲಸ ಮಾಡ್ತೇನೆ ಬಂದು. ಸ್ನೇಹಿತರೆ, ಇವಾಗ ಏನಿದೆ, ಇವಾಗ ಶಾಲೆಗೆ ಬಿಟ್ಟು ಬರ್ಬೇಕಂತ ನೋಡ್ರಿ. 9:30 ಟೈಮ್ ಆಗಕತ್ತದ, ಮನೆ ಕುಂತಾರೆ ಇಷ್ಟೊತ್ತ ಟಿಫಿನ್ ಇಲ್ಲಿ ಇಟ್ಕೊಂಡ್ಬಿಟ್ಟು. ಈಗ ಶಾಲೆಗೆ ಬಿಟ್ಟು ಕೇಶನದ ಬಂದೆ ಪ್ರಿಯನ್ಗೆ. ಏನಿದೆ, ಹೊಲದಲ್ಲಿ ಕರೆಂಟ್ ಬಂದಿಲ್ಲ. ಬರೀ ಹೋಗೋದು ಬರೋದು ಹೋಗೋದು ಬರೋದು ಮಾತ್ರ ಕೆಲಸ ಆಗ್ಬಿಟ್ಟಿದೆ. ಬಹಳ ಟೆನ್ಷನ್ ಆಗ್ಬಿಟ್ಟದೆ ನೋಡು, ಒಂದು ಕೆಲಸ ಆಗವಲ್ತು. ಕರೆಂಟ್ ಯಾಕೋ ಕೊಟ್ಟೇ ಇಲ್ಲ ಇವತ್ತು ಅವನು. ಇವಾಗ ಹೊಲಕ್ಕೆ ರೆಡಿ ಆಗಿದೀವಿ. ಇವಾಗ ಬೆಂಡೆಕಾಯಿ ಇರೋದೇನಿದೆ ಅದ್ರಗೋಸ್ಕರ ಏನಿದೆ ಇಲ್ಲಿ ನೋಡಿ, ಇಲ್ಲಿ ಬಕೆಟ್ನಲ್ಲಿ ಚೀಲ ಅದು ಎಲ್ಲ ಇಟ್ಕೊಂಡಿದೀವಿ. ಮನೆ ಕೀಲಿ ಹಾಕ್ತಂದ್ರೆ ಯಾರಿಲ್ಲ, ಎಲ್ಲಷ್ಟು ಜನ ಶಾಲೆಗೆ ಹೋಗಿದಾರಲ್ಲ, ಹೋಗಿ ಬಿಟ್ಟು ಬರ್ತೀನಿ. ಅಲ್ಲಿ ನಮ್ಮ ಅಪ್ಪವ್ರಿಗೆ ಹುಷಾರಿಲ್ಲ ಅಂತ, ಅದ್ರಗೋಸ್ಕರ ಮನೆಗೆ ಹೋಗ್ಬೇಕು ನಾನು. ಸ್ನೇಹಿತರೆ, ಇವಾಗ ಮನೆಗೆ ಬಂದಿದ್ದೀನಿ. ಇಲ್ಲಿ ನಮ್ಮ ಅಪ್ಪ ಕುತ್ಕೊಂಡಿದ್ದಾರೆ ನೋಡಿ. ಇವ್ರಿಗೆ ಸ್ವಲ್ಪ ಹುಷಾರಿಲ್ಲ, ಅದ್ರಗೋಸ್ಕರ ಸ್ವಲ್ಪ ಬಂದಿದ್ದೀನಿ. ಇವಾಗ ಇಬ್ರು ನಮ್ಗೆ ಅಮ್ಮದವ್ರು ಈ ಚಿಕ್ಕಮ್ಮ, ಇವ್ರ ದೊಡ್ಡಮ್ಮ, ಇವ್ರು ನಮ್ಮಪ್ಪ. ಸ್ನೇಹಿತರೆ, ಇವಾಗ ನಮ್ಮ ಅಪ್ಪಗೆ ಸ್ವಲ್ಪ ಆರಾಮಾಗಿದೆ ಅಂತ. ಇಲ್ಲಿ ನೋಡಿ, ಇಷ್ಟು ಜನ, ನಮ್ಮ ಅಣ್ಣ ಹೆಂಡತಿ, ನಮ್ಮ ಅಕ್ಕ, ನಮ್ಮ ಅಮ್ಮ ಅವರು ಎಲ್ಲಷ್ಟು ಜನ ಕುತ್ಕೊಂಡಿದ್ದಾರೆ. ಸ್ವಲ್ಪ ಆರಾಮಿಲ್ಲ ಅನ್ನೋದಕ್ಕೆ ಎಷ್ಟು ಜನ ಬಂದಿದ್ದೀವಿ. ಇವಾಗ ಆರಾಮಾಗಿದ್ದಾರಂತ, ಈಗೇನು ಪ್ರಾಬ್ಲಮ್ ಇಲ್ಲ ಅಂತ. ಅದಕ್ಕೋಸ್ಕರ ಇವಾಗ ಹೊಲದಲ್ಲಿ ಏನು ಸಾಬ ಅವರು ಬೆಂಡೆಕಾಯಿ ಹರಿತಾ ಇದಾರಲ್ಲ, ಅಲ್ಲಿಗೆ ಹೋಗ್ತೀನಿ. ಯಾಕಂದ್ರೆ ಬೆಂಡೆಕಾಯಿ ಹರಿಯೋದಿದೆ. ಇವಾಗ ಸ್ವಲ್ಪ ಯಾದಗಿರಿ ಕೂಡ ಹೋಗ್ಬೇಕು ನಾನು, ಕೆಲಸ ಇದೆ. ಯಾವ್ದು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಮಳೆ ಬೇರೆ ಹಂಗೆ ಬರ್ತಾ ಇದೆ, ಮಳೆ ಕೂಡ ನಿಲ್ತಾ ಇಲ್ಲ. ಹನಿ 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 ಹಂಗೆ ಉದುರ್ತಾ ಇದೆ. ಹೊಲಕ್ಕೆ ಹೋಗ್ತೀನಿ ನಾನು. ಸ್ನೇಹಿತರೆ, ಇವಾಗ ಹೊಲಕ್ಕೆ ಏನದ ಆಟೋ ತಗೊಂಡೇ ಹೋಗ್ತೀನಿ. 3 ಗಂಟೆಗೆ ಯಾದಗಿರಿಗೆ ಹೋಗ್ಬೇಕು. ಅಷ್ಟೊತ್ತಿಗೆ ಏನದಪ್ಪ ಅಂತಂದ್ರೆ ಬೆಂಡೆಕಾಯಿ ಹರಿಯೋದಾಗುತ್ತೆ. ಹರಿಯೋದಾದ್ರೆ ಇದೇ ಆಟೋದಲ್ಲಿ ಹಾಕೊಂಡು ಬರೋದಕ್ಕಾಗುತ್ತೆ ವಾಪಸ್ಸು. ಇವಾಗ ಹೊಲಕ್ಕೆ ಬಂದಿದ್ದೀನಿ ನೋಡಿ, ಇಷ್ಟೊಂದು ಬೆಂಡೆಕಾಯಿ ಹರಿದಿದ್ದಾರೆ. ಇವಾಗ ಅಲ್ಲಿ ಹರಿತಾ ಇದಾರೆ ನೋಡಿ, ಅಲ್ಲಿದ್ದಾರೆ. ಇವಾಗ ನಾನು ಕೂಡ ಹರಿಬೇಕು, ಯಾಕಂದ್ರೆ 3 ಗಂಟೆಗೆ ಹೋಗೋದಿದೆ ಯಾದಗಿರಿಗೆ ಅನ್ನೆಲ್ಲ ಟೈಮ್ ಇದೆ. ಅಷ್ಟೊತ್ತಿಗೆ ಅರ್ಧ ಹೊಲ ಆದ್ರೆ ಆಗುತ್ತೆ. ಅವ್ರದ್ದು ಕೂಡ ಮನೆಯಲ್ಲಿ ಸಾಬ ಅವ್ರದ್ದು ಕೆಲಸ ಇದೆ. ಅಂದ್ರೆ ಒಂದು 4 ಪೇಟೆ ಹಂಗೆ ಕಾಣುತ್ತಾವ. ಆ ಸಾಗಿಲ್ಲ, 5 ಪೇಟೆ ತಕ್ಕ ಆತವಂತೆ. ಸ್ನೇಹಿತರೆ ನೋಡಿ, ಈ ಥರ ಬೆಂಡೆಕಾಯಿ ಇದೆ. 2 ಪೇಟೆ ಆಗ್ತದ, ದೊಡ್ಡದು. ಸ್ನೇಹಿತರೆ, ಈಗ ಅರ್ಧ ಹೊಲ ಬೆಂಡೆಕಾಯಿ ಹರಿಯೋದೇನಿದೆ ಆಗೋಗಿದೆ. ಈ ಕಡೆ ಮೇಲ್ಗಡೆ ಇದಿಷ್ಟ ಆಗಿದೆ ಇವಾಗ. ಇವಾಗ ಏನಿದೆ ಕೆಳಗಡೆ ಇದೆ, ಇನ್ನೂ ಸ್ವಲ್ಪ ಆ ಕಡೆ ಕಾಣಿಸ್ತಾ ನೋಡಿ, ಅದು ಸ್ವಲ್ಪ ಇದೆ. ಅರ್ಧ ಹೊಲ ಅಂತಿಲ್ಲ, ಇನ್ನೊಂದು ಕಾಲು ಭಾಗ ಉಳಿದಿದೆ. ಇವಾಗ ಒಂದು 4 ಟ್ರೈ ಏನಿದೆ ಆಗಿದೆ. ಕೆಳಗಡೆ ಒಂದು 2 ಟ್ರೈ ಅಂದ್ರೆ ಒಂದು 6 ಟ್ರೈ ಬರ್ಬೋದು ಹೆಚ್ಚು ಅಂತಂದ್ರೆ. ಇವಾಗ ನೋಡಿ, ಇದೊಂದು ಚೀಲ ತುಂಬಿದೆ, ಇದೊಂದು ಚೀಲ ತುಂಬಿದೆ. ಇದೆ ಬೆಂಡೆಕಾಯಿ ಹರ್ಕೊಂಡು ಬಂದಿದ್ದೀವಿ, ಇಲ್ಲಿ ಇಟ್ಟಿದ್ದೀವಿ ನೋಡಿ. ಅಷ್ಟೊಂದು ಇಟ್ಟಿದ್ದೀವಿ. ಇವಾಗ ಯಾದಗಿರಿಗೆ 3 ಗಂಟೆ ಅಷ್ಟಿಗೆ ಕರೆಕ್ಟಾಗಿ ಹೋಗ್ಬೇಕು. ಟೈಮ್ ಇಲ್ಲ ಇವಾಗ. ಇನ್ನೂ ಏನಿದೆ, ಇನ್ನೂ ಅರ್ಧ ಗಂಟೆ ಟೈಮ್ ಇದೆ. 15 ಕಿಲೋಮೀಟರ್ ಆಗುತ್ತೆ ಇವಾಗ ನಾವು ಹೋಗೋ ಜಾಗಕ್ಕೆ ಹೋಗ್ಬೇಕು. ಅದಕ್ಕೆ ಊಟ ಮಾಡಕ್ ಟೈಮ್ ಇಲ್ಲ, ಬಿಸ್ಕೆಟ್ ತಿಂತಾ ಇದ್ದೀನಿ. ಬೆಂಡೆಕಾಯಿ ಹರ್ಕೊಂಡು ಮನೆಗೆ ಬಂದಿದ್ವಿ. ಇವಾಗ ಇದೊಂದು ಬೆಕ್ಕು, ಇದೊಂದು ಬೆಕ್ಕು ಏನಿದೆ ಒಳಗಡೆ ಸಟ್ರಲ್ಲಿ ಒಳಗಡೆನೇ ಇದೆ ರೂಮಲ್ಲಿ. ಸ್ನೇಹಿತರೆ, ಇವಾಗ ಸ್ಪೀಡಾಗಿ ಹೋಗ್ತಾ ಇದೆ. ಇವಾಗ ಅಲ್ಲಿ ಏನಿದೆ ನಮ್ಗೇನು ಕೆಲಸ ಇತ್ತು ಅದು ಕ್ಯಾನ್ಸಲ್ ಆಗಿದೆ ಅಂತೆ. ಇನ್ನೂ ಊರಲ್ಲೇ ಇದ್ದೀನಿ ನಾನು, 1 ಕಿಲೋಮೀಟ್ರ್ ಬಂದಿದ್ದೆ ಊರು ಬಿಟ್ಟು. ಇವಾಗ ಏನಿದಪ್ಪ ಅಂತಂದ್ರೆ ಕ್ಯಾನ್ಸಲ್ ಅಂತ ಫೋನ್ ಮಾಡಿದ್ರು. ಇವಾಗ ಮತ್ತೆ ರಿಟರ್ನ್ ಆಗಿ ಹೋಗ್ಬೇಕು. ಹೋಗ್ಬಿಟ್ಟು ಬೇರೆ ಬೇರೆ ಕೆಲಸ ಇದೆ, ಅದು ಮಾಡ್ಬೇಕು. ಇವಾಗ ಮತ್ತೆ ಮನೆಗೆ ಬಂದ್ಬಿಟ್ಟೆ. ಇವಾಗ ಇಲ್ಲಿ ನೋಡಿ, ಬೆಕ್ಕೇನಿದೆ ಏನೋ ತಿಂತಾ ಇದೆ, ರೊಟ್ಟಿ ತಿಂತಾ ಇದೆ. ಇಲ್ಲೊಂದು ದೊಡ್ಡ ಬೆಕ್ಕು ಏನು ತಿಂತಾ ಇದೆ ಅಂದ್ರೆ ಅದು ಪಲ್ಯ ರೊಟ್ಟಿ ತಿಂತಾ ಇದೆ. ಸ್ನೇಹಿತರೆ, ಯಾದಗಿರಿಗೆ ಹೋಗೋದಾದಂಥ ಭಾಳ ಅರ್ಜೆಂಟ್, ಊಟ ಮಾಡ್ದಂಗೆ ಬಿಸ್ಕೆಟ್ ತಿಂದು ಹೋಗಿದ್ದೆ ನಾನು. ಅರ್ಧ ದಾರಿಗೆ ಹೋಗೋಷ್ಟಕ್ಕೆ, ಅರ್ಧ ದಾರಿ ಏನೋ ಊರು ಬಿಟ್ಟು 1 ಕಿಲೋಮೀಟ್ರ್ ಹೋಗಿದ್ದೆ ಅಷ್ಟೇ. ಅಷ್ಟೊತ್ತಿಗೆ ಫೋನ್ ಮಾಡಿದ್ರು, ಇವತ್ತು ಕ್ಯಾನ್ಸಲ್ ಆಗಿದೆ ಡೇಟ್ ಅಂತ. ಏನಪ್ಪ ಏನು ಕೆಲಸ ಅಂದರೆ ಅದು ಪರ್ಸ್ನಲ್ ವಿಚಾರ ಇದೆ.
ಸ್ನೇಹಿತರೆ, ನಾನಿವಾಗ ಸಾಲಿಗೆ ಹೋಗಿ ಬಂದೆ. ಇಲ್ಲಿ ನೋಡಿ ಬಂದ ನೋಡ್ರಿ, ಮತ್ತೆ ನಡ ಬರ್ತೀನಿ.
ಇಷ್ಟೊತ್ತೇನಿದೆ ಸ್ವಲ್ಪ ನಿದ್ದೆ ಮಾಡಿದೆ ನಾನು. 4 ಗಂಟೆಗೆ ಮನ್ಕೊಂಡ್ಬಿಟ್ಟು ಇವಾಗ 6:15 ನಿಮಿಷ ಆಗಿದೆ. ಈಗ ಒಂದು 15 ನಿಮಿಷ ಆಯ್ತು ಎದ್ಬಿಟ್ಟು. ಯಾಕಂದ್ರೆ ನಿನ್ನೆ ನೈಟ್ ಕೂಡ ಸ್ವಲ್ಪ ಜಾಸ್ತಿ ನಿದ್ದಿದ್ದಿಲ್ಲ, ಸ್ವಲ್ಪ ಕೆಲಸ ಕೂಡ ಹೊಲದಲ್ಲಿ ಅದು ಇದು ಮಾಡಿದೆ, ನಿದ್ದೆ ಬಂದಂಗಾಯ್ತು. ಮತ್ತು ಇವತ್ತು ರಾತ್ರಿ 1:30 2 ಗಂಟೆಗೆ ಏನದ ಬೆಂಡೆಕಾಯಿ ಮಾರಕ್ಕೆ ಹೋಗ್ಬೇಕು. ರಾತ್ರಿ ಸಮಯದಲ್ಲಿ ಏನಿದಪ್ಪ ಅಂತಂದ್ರೆ ನಿದ್ದೆ ಏನದಪ್ಪ ಅಂದ್ರೆ ಕಡಿಮೆ ಆಗ್ತಾ ಇದೆ. ಟೈಮ್ ಏನಿದೆ 7 ಗಂಟೆಗೆ 10 ನಿಮಿಷ ಕಡಿಮೆ ಇದೆ ನೋಡಿ. ಪ್ರಿಯ ಏನಿದೆ ಕುರ್ಕುರಿ ತೊಗೊಂಡು ಬಂದಿದ್ದಾರೆ, ಹೊಲಕ್ಕೆ ಬಂದಿದ್ವಿ. ಇವತ್ತೇನು ನಾವು ಕೆಲಸ ಹೇಳಿದ್ವಲ್ವಾ, ಇವಾಗ ಈ ಹೊಲಕ್ಕೆ ಏನಿದೆಪ್ಪ ಅಂದ್ರೆ ಸುತ್ತಲೂ ಕಟ್ಟಿಗೆ ಹಾಕ್ಬಿಟ್ಟು ಸ್ವಲ್ಪ ಗುಬ್ಬಿಗಳು ಕೂಡ್ದಾಗ ಮಾಡ್ಬೇಕಂತ ಅದು ಕೆಲಸ ಮಾಡೋದಂತ ಆಗಲೇ ಇಲ್ಲ. ಆ ಬೆಂಡೆಕಾಯಿ ಹರಿಯೋದು ಮತ್ತು ಕರೆಂಟ್ ಬೇರೆ ಇರಲಿಲ್ಲ, ಆ ಕಡೆ ಈ ಕಡೆ ಟೈಮ್ ಆಯಿತು. ಎಲ್ಲಿಗೆ?
ಆಮೇಲೆ ನೀನು ಸ್ವಲ್ಪ ಆಗಲ್ಲ.
ಸ್ವಲ್ಪ ಅಂದೆ, ಏನು ಸ್ವಲ್ಪ ಹೊತ್ತು?
ನಾವು
ನಾರು ಜಗ್ಗಿ ಆಗ್ತದವ, ಇಷ್ಟಗನಾದ್ರೂ ಸ್ವಲ್ಪ ಆಗ್ತದ.
ಮತ್ತೆ ಎಲ್ಲ ಗದ್ದಿಗೆ ಹಚ್ಬೇಕು, ತಳಗಿನ ಗದ್ದೆ.
ಹಾಂ.
ತಳಗಿನ ಗದ್ದಿಗೆ ಹಚ್ಬೇಕು, ಮತ್ತೆ ಎಲ್ಲ ಗದ್ದಿಗೆ ಹಚ್ಬೇಕು.
ಹಾಂ, ಮತ್ತೆ ಇದಿಷ್ಟು ಕಚ್ಬೇಕು. ಮತ್ತೆ ಅಲ್ಲಿ ಮ್ಯಾಗ ಇಟ್ಸಲ್ಲಿ.
ಅಲ್ಲಿ ಇಡ್ಚಲ್ಲಿರ.
ಹ್ಞೂ.
ಅಂದ್ರೆ ಎಲ್ಲ ಕಾಕ ನೀವು ಕರೆದಾಗ ಬಂದಿಲ್ಲ ಅಂದ್ರೆ ಬರ್ತಿದ್ದಿಲ್ಲ.
ಹಂಗಂದೆ?
ಹ್ಞೂ.
ಬದನೆಕಾಯಿ ನಾಳೆಗೆ ಎರೆದ್ರೆ ಹಾಗೆ ಒಂದು ನಾಳೆಗೆ ಹರಿಯಕ್ಕೆ.
ಸಣ್ಣ ಹಾಗೆ ಉಳುಕ ಅಂತ
ಸ್ನೇಹಿತರೆ, ಬದನೆಕಾಯಿ ನಾಳೆ ಹರಿಬೇಕು. ಬದನೆಕಾಯಿ ಆಗಿದಾವ, ನಾಳೆ ಹರಿಬೇಕಿದ್ರನ್ನ. ಇವಾಗ ಹೊಲಕ್ಕೆ ಬಂದಿದ್ದೀವಿ. ಇನ್ನೇನು ಕತ್ಲೆ ಆಗೋ ಟೈಮು. ಇಲ್ಲಿ ಸ್ವಲ್ಪ ಗದ್ದೆ ಇಲ್ಲಿ ಹೆಂಗಾಗಿದೆ ಅಂದ್ಬಿಟ್ಟು ಸ್ವಲ್ಪ ನೋಡ್ಬೇಕು. ಪ್ರಿಯನ್ ಕರ್ಕೊಂಡು ಬಂದಿದ್ದೀವಿ ಇವತ್ತು ಹೊಲಕ್ಕೆ. ನೋಡ್ರಿ, ಕ್ಯಾಮ್ರಾನ ಹೆಂಗ್ ಹಿಡ್ಕೊಂಡಿದ್ದಾಳೆ, ಸ್ವಲ್ಪ ಕೂಡ ಅಳ್ಳಾಡ್ದಂಗೆ ಬಿಗಿಯಾಗಿ ಹಿಡ್ಕೊಂಡ್ ಬಿಡ್ತಾಳೆ.
ಶೇಂಗದ ಗಿಡ.
ಕಿತ್.
ಅಯ್ಯ, ಶೇಂಗಾ.
ಕೆತ್ ಕಿತ್. ಸ್ನೇಹಿತರೆ, ಶೇಂಗಾ ಗಿಡ ಏನಿದೆ ಆ ಬೇಸಿಗೆ ಹಾಕಿರೋದು ಇವಾಗ ಅಲ್ಲೊಂದು ಇಲ್ಲೊಂದು ಬದನೆ ಗಿಡದಲ್ಲಿ ನಾಟಿದೆ. ಅದನ್ನ ತಿನ್ಬೇಕಂತ ಕಿತ್ತಿದ್ದಾರೆ ನೋಡಿ. ಇಷ್ಟೊಂದು ದೊಡ್ಡ ಗಿಡ ಇಲ್ವಂತೆ ಅದರಲ್ಲಿ. ಯಾಕೆ ನೀ ಸತ್ಯ ತೆಗಿಯಲ್ಲ?
ನಾ ಆಗ್ಯಲ್ಲ.
ಏನ್ ಚಪ್ಪಲಿಗೆ ಏನಾಗಿದೆ?
ಕೆಸರು ಮೆತ್ತಗಂಡ.
ಸೋಲಾರ್ ಮುಟ್ಟಿಗೆ ನೋಡು.
ಅಯ್ಯ, ಹೌದಲ್ಲ.
ಕರೆಂಟ್ ಆದ್ ನೋಡದ್ರ.
ಇದು ಹಾಕಿಲ್ಲ ಅಂದ ಅಷ್ಟೇ.
ಯಾವ್ದು?
ಅದಷ್ಟೇ ಹಾಕಿರೇನು?
ಯಾವ್ದು?
ಅದಷ್ಟೇ ಹಾಕಿರ.
ಹಾ, ಆ ಕಡೆದ ಅಲ್ಲಿ ಅಲ್ಲಿ ಅದಲ್ಲ. ಹ್ಮ್ ಹ್ಮ್ ಅದ ಹಾಕಿವಿ. ಅದಷ್ಟೇ ಹಾಕಿರೋದು ಈಗ.
ಆಯ್ತು ಅಂಬ.
ಈ ಕಡೆ ನೀರು ನಿಂತಿಲ್ಲ, ಚಂದ ನಾಟಿದೆ ಅದಾಗ.
ಚಂದ ನಾಟದ.
ಅಲ್ಲಿದೆ ಸ್ವಲ್ಪ ಕಚ್ಚಿ ಬಿಚ್ಚ, ಸ್ವಲ್ಪ ಯಾಕೆ ಸರಿಯಾಗಿಲ್ಲ ಅಲ್ಲಿ.
ನೀರ್ ಜಗ್ಗ ನಿಂತವಲ್ಲ, ಅದಕ್ಕೆ ಸರಿಯಾಗಿಲ್ಲ ನಡಿ.
ನೀನನ್ ಬಂದ್ ಸ್ವಲ್ಪ ಏನೋ ಹೇಳ್ತಾವ.
ಗೊತ್ತಿಲ್ಲ ನಾವು.
ಮೊನ್ನೆ ಬದನೆಕಾಯಿ ಹರಿದಿರೋದು ಇವತ್ತಿಗೆ 3 ದಿವಸ ಆಯಿತು. ಇವತ್ತು ಬೆಂಡೆಕಾಯಿ ಹರಿದಿದ್ದು, ನಾಳೆ ಬಿಟ್ಟು ನಾಡಿದ್ದು ಬದನೆಕಾಯಿ ಹರಿಬೇಕಾಗಿತ್ತು. ನಾಡ್ದು ನಮ್ದು ಒಂದು ಫಂಕ್ಷನ್ ಇದೆ, ನಮ್ಮ ಅಕ್ಕವರು ಒಂದು ದೇವ್ರು ಮಾಡ್ತಾರೆ, ಬೇಟೆ ಮಾಡ್ತಾರೆ. ಅದ್ರಗೋಸ್ಕರ ಏನಿದೆಪ್ಪ ಅಂದ್ರೆ ನಮಗೆ ಟೈಮ್ ಸಿಗಲ್ಲ ಅವತ್ತು ಅಂದ್ಬಿಟ್ಟು ನಾಳೆ ಹರಿಬೇಕಂತ ಮಾಡಿದ್ವಿ. ಸ್ವಲ್ಪ ಸ್ವಲ್ಪ ಆಗಿದ್ದಾವೆ, ದೊಡ್ಡದಾಗಿರೋದು ದೊಡ್ಡದಾಗಿರೋದು ಹರ್ಕೋಬೇಕು, ಇಲ್ಲಾಂದ್ರೆ ಅವತ್ತೊಂದು ದಿವಸ ಬಿಟ್ಟರೆ ಮತ್ತೆ ದೊಡ್ಡದಾಗುತ್ತೆ. ನೋಡೋಣ, ನಾಳೆ ಬೆಳಗ್ಗೆ ಬೇಗ ಬದನೆಕಾಯಿ ಹರಿದ್ಬಿಟ್ಟು ಇದಕ್ಕೆ ಸ್ವಲ್ಪ ಏನಾದರೂ ಮಳೆ ಬಂದಿಲ್ಲಪ್ಪ, ಸ್ವಲ್ಪ ಹೊರಪಿತ್ತಪ್ಪ ಅಂದ್ರೆ ಈ ಬದನೆ ಗಿಡಗಳಿಗೆ ಏನದ ಎಣ್ಣೆ ಸಿಂಪರಣೆ ಮಾಡಬೇಕು. ಬರೀ ಮಾತಾಡೋದಾಯ್ತು, ನಮಗೆ ಕರೆಕ್ಟಾಗಿ ಕರೆಂಟ್ ಬರ್ತಾ ಇಲ್ಲ, ಇಲ್ಲಿ ನೀರು ಕೂಡ ಇಲ್ಲ.
ಇದ್ರಾದ.
ಎಲ್ಲೇ ಸೀದ್ರಿ?
ಅಲ್ಲಿ ಯಾರಪ್ಪ ಕೈ ವಜ್ಜೆ ಆದ ಕೈ ಕರ್ಕೊಂಡ್ರ.
ಮಜ್ಜಾಗ್ಯಾವ ಪೂರಾ. ರಾತ್ರಿ 7 ಗಂಟೆ 10 ನಿಮಿಷ ಆಗಿದೆ. ಟಾರ್ಚ್ ಇಲ್ಲ. ಇವಾಗ ಫ್ರೀಯಾಗಿ ಕೂಡ ಇದ್ದಾರೆ ನೋಡಿ ಇಲ್ಲಿ. ಇವಾಗ ಇನ್ನೇನು ಮನೆಗೆ ಹೋಗ್ತೀವಿ. ಸ್ನೇಹಿತರೆ, ಈಗ ಟೈಮ್ 8:30 ಆಗಿದೆ. ಇವಾಗ ಇನ್ನೂ ಊಟ ಮಾಡಿಲ್ಲ, ಊಟ ಮಾಡಬೇಕು. ಇವಾಗ ಏನಿದೆ, ಸ್ವಲ್ಪ ವಿಡಿಯೋ ಎಡಿಟಿಂಗ್ ಅದು ಜಾಸ್ತಿ ಕೆಲಸ ಇದೆ. ಅದ್ರಗೋಸ್ಕರ ಏನಿದೆಪ್ಪ ಅಂದ್ರೆ ಇವತ್ತಿನ ವಿಡಿಯೋ ಏನಿದೆ ಇಲ್ಲಿಗೆ ರದ್ದು ಮಾಡ್ತಾ ಇದ್ವಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.